ಶರಣರು ಆಧ್ಯಾತ್ಮ ಪ್ರವಚನದ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ. ಸರ್ ಹೇಳ್ರಿ ಸರ್.
ಏನಿಲ್ರಿ, ಇದು ಅಮೃತಾನಂದ ಸ್ವಾಮಿಗಳಲ್ಲಿ ನಾವು ಸಿದ್ದೇಶ್ವರ ಸ್ವಾಮಿಗಳಿಗೆ ಕಾಣ್ಲಿಕತ್ತಿದ್ದೇವೆ ರೀ. ಸಿದ್ದೇಶ್ವರ ಸ್ವಾಮಿಗಳು ಅವರಲ್ಲಿ ಆವಾಹನೆ ಆಗ್ಯಾರ. ಮತ್ತು ಅವರು ಏನದ ಎಲ್ಲ ಅವ್ರದ್ದೇ ಇದೆ ಎಲ್ಲ, ಅವ್ರು ಬೇರೆ ಇವ್ರು ಬೇರೆ ಅಲ್ರಿ. ಮತ್ತು ಈಗ ಅದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕಂದ್ರೆ ನಮ್ಗೆ ಪ್ರಸಾದ ವ್ಯವಸ್ಥೆ ಮಾಡ್ಲಿಕತ್ತಾರ ಬಟ್ಟೆ ಅಂಗಡಿ ಮಾಲಕರು. ಪ್ರತಿದಿನ ಅವ್ರದ್ದೇ ದಿನ ದಿನ ಒಂದು ವಿಶೇಷ ವಿಶೇಷ ಇರ್ತದೆ. ಮತ್ತು ಅಷ್ಟಾಗಿನೂ ಎಲ್ಲ ದೊಡ್ಡ ಗೌಡರು ಮತ್ತು ಗುರುಬಾಳ್ ಸಾವ್ಕಾರು ಏನು ಕಾರ್ಯಕರ್ತರು ಅದಾರಲ್ರಿ, ಅವರೆಲ್ಲ ಅಗದಿ ವ್ಯವಸ್ಥಾಪಕರು, ಅವರೇ ಚಂದ ನೋಡ್ಕೊಳಕತ್ತಾರ. ಅವ್ರಕ್ಕಿಂತ ಹೆಚ್ಚು ಯುವಕರು ತಮ್ಮ ಸ್ವ ಮನಸ್ಸಿನಿಂದ ಇವರೇ ಎಲ್ಲರೂ ಎಲ್ಲರೂ ಇರ್ತಾರೆ. ಇವರು ಅವ್ರು ಇವ್ರು ಅನ್ನೋದೇ ಎಲ್ಲರನ್ನೇ ಇರ್ತಾರೆ. ಎಲ್ಲರೂ ಬಂದು ತಮ್ಮ ಸ್ವಂತ ಮನಸ್ಸಲ್ಲೇ ಓಡಾಡ್ತಾರೆ, ಮಾಡ್ತಾರೆ. ಮತ್ತು ಇದು ಸ್ವಚ್ಛ ಎಲ್ಲ, ಏನೂ ಗಲೀಜು ಮಾಡಂಗಿಲ್ಲ, ಏನಿಲ್ಲ. ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರೆ ಎಷ್ಟೋ ಗಲೀಜು ಆಗ್ತಿರ್ತಾವೆ. ಇಲ್ಲಿ ಏನೂ ಗಲೀಜಿಲ್ಲ ನೋಡ್ರಿ, ಏನು ಇಟ್ಟು 5-6 ಸಾವಿರ ಮಂದಿ ಬಂದಾರ ಇವತ್ತು ರೀ, ಏನೂ ಗಲೀಜಿಲ್ಲ. ಮತ್ತು ಹಾಗೆ ನೀವು ಮಾಡೋದು ದೊಡ್ಡದಾಗದ, ಯಾಕಂದ್ರೆ ಇದು ಎಷ್ಟೋ ಮಂದಿ ಬರ್ಲಿಕ್ಕೆ ಆಗಂಗಿಲ್ಲ ರೀ. ಅವ್ರು ತಮ್ಮ ಸ್ವಂತ ಮನ್ಯಾಗ ಕೂತು ಯೂಟ್ಯೂಬ್ ಚಾನಲ್ದಾಗ ನಿಮ್ಮ ಚಾನಲ್ದಾಗ ನೋಡ್ಕೊಂಡ್ರಂದ್ರೆ ಅವ್ರಿಗೂ ಅನುಕೂಲ ಆಗ್ತದೆ. ಇದು
MSTC.
MSTC ನಿಮ್ಮ ಚಾನಲ್ ಏನು ಮಾಡೋದು, ಎಲ್ಲರೂ ನೋಡಲಿ, ಲೈಕ್ ಮಾಡಲಿ, ಶೇರ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಬೆಳೆಸಲಿ ಅಂತ, ಪ್ರೋತ್ಸಾಹ ಸಿಗಲಿ ಅಂತ.
ಧನ್ಯವಾದಗಳು ಸರ್.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ.